ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಹಿಂದಿ ಚಿತ್ರರಂಗದಲ್ಲಿ ಒಂದು ಕಾಲಘಟ್ಟದಲ್ಲಿ ಅನಭಿಷಿಕ್ತ ದೊರೆಯಂತೆ ಮೆರೆದಂಥ ಒಬ್ಬ ಚಿತ್ರ ನಿರ್ದೇಶಕರು ಮನಮೋಹನ್ ದೇಸಾಯಿ ಅವರ ಕುರಿತಂತೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ಮನಮೋಹನ್ ದೇಸಾಯಿಯವರ ಹಿನ್ನೆಲೆ ಎಂಥದ್ದು, ಅವರ ತಂದೆ ತಾಯಿಗಳು, ಅವರು ಚಿತ್ರರಂಗಕ್ಕೆ ಬಂದಿದ್ದು, ಮುಂದೆ ಚಿತ್ರರಂಗದ ಒಂದು ದಿಕ್ಕನ್ನೇ ಬದಲಾಯಿಸುವಂಥ ಚಿತ್ರಗಳನ್ನು ತೆರೆಗೆ ನೀಡಿದ್ದು, Amitabh Bachchan ಅವರ ಚಿತ್ರಜೀವನ ದೊಡ್ಡ ಎತ್ತರಕ್ಕೆ ಏರೋದಕ್ಕೆ ಮನಮೋಹನ್ ದೇಸಾಯಿ ಅವರ ಕೊಡುಗೆ ಏನು, ಕೊನೆಗೊಂದು ದಿನ ಇನ್ನೂ ಚಿತ್ರವನ್ನು ನಿರ್ದೇಶನ ಮಾಡುವಂಥ ಸಾಮರ್ಥ್ಯ ಇದ್ದಾಗಲೇ ತಮ್ಮ ಐವತ್ತೇಳನೇ ವಯಸ್ಸಿನಲ್ಲಿ ನಿಗೂಢವಾಗಿ ಅವರು ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದು ಹೇಗೆ, ಅದು ಆತ್ಮಹತ್ಯೆನ ಅಥವಾ ಅಪಘಾತನ ಇಲ್ಲ ಕೊಲೆನ, ಇಂಥದ್ದೊಂದು ಸಂಶಯವನ್ನು ಬಿಟ್ಟು ಹೋಗಿರುವಂಥ ನಿರ್ದೇಶಕರು ಮನಮೋಹನ್ ದೇಸಾಯಿ ಅವರು. ಅವರನ್ನು ಕುರಿತಂತೆ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮನಮೋಹನ್ ದೇಸಾಯಿ ಅವರು ಹುಟ್ಟಿದ್ದು ಫೆಬ್ರವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿ. ಮುಂಬೈನಲ್ಲೇ ಅವರ ಜನನವಾಗುತ್ತೆ. ಅವರ ತಂದೆ ಕಿಕುಬಾಯಿ ದೇಸಾಯಿ ಹಾಗೂ ತಾಯಿ ಕಲಾವತಿಯವರು. ಕಿಕುಬಾಯಿ ದೇಸಾಯಿ ಅವರು ಹಿಂದಿ ಚಿತ್ರರಂಗದಲ್ಲಿ ತಮ್ಮ ಸ್ಟಂಟ್ ಚಿತ್ರಗಳಿಂದ ಹೆಸರಾಗಿದ್ದಂಥವರು. ಪ್ಯಾರಾಮೌಂಟ್ ಸ್ಟುಡಿಯೋ ಎನ್ನುವ ಒಂದು ಸ್ಟುಡಿಯೋ ಕೂಡ ಅವರ ಹೆಸರಿನಲ್ಲಿತ್ತು. ಮುಂದೆ ಅದು ಫಿಲ್ಮಾಲಯ ಎನ್ನುವ ಹೆಸರನ್ನು ಬದಲಾಯಿಸಿಕೊಳ್ಳುತ್ತೆ. ಈ ಒಂದು ಸ್ಟುಡಿಯೋದಲ್ಲಿ ಅವರು Circus Queen, Golden Gang, Sheikh Chilli ಮೊದಲಾದಂಥ ಸ್ಟಂಟ್ ಚಿತ್ರಗಳನ್ನು ನಿರ್ಮಾಣ ಮಾಡಿದರು. ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ನಲವತ್ತೊಂದರವರೆಗೂ ಆ ಸ್ಟುಡಿಯೋದ ಮಾಲೀಕರಾಗಿದ್ದರು. ಅವರು ಕೂಡ ಬಹಳ ಬೇಗ ಮರಣವನ್ನು ಹೊಂದ್ತಾರೆ. ಅವರ ಮಕ್ಕಳಲ್ಲಿ ಒಬ್ಬರು ಮನಮೋಹನ್ ದೇಸಾಯಿ, ಇನ್ನೊಬ್ಬರು ಅವರ ಅಣ್ಣ ಸುಭಾಷ್ ದೇಸಾಯಿ. ಸುಭಾಷ್ ದೇಸಾಯಿ ಅವರು ಚಲನಚಿತ್ರ ನಿರ್ಮಾಪಕರಾಗಿ ಸಾವಿರದ ಒಂಬೈನೂರ ಐವತ್ತರಿಂದಲೇ ಚಾಲ್ತಿಯಲ್ಲಿರ್ತಾರೆ. ನೋಡಿ, ಹತ್ತು ವರ್ಷಗಳ ನಂತರ ಅಂದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮನಮೋಹನ್ ದೇಸಾಯಿ ಅವರಿಗೆ ರಾಜ್ ಕಪೂರ್ ಅವರ ಛಲಿಯಾ ಚಿತ್ರವನ್ನು ನಿರ್ದೇಶನ ಮಾಡುವ ಅವಕಾಶವನ್ನು ಕೊಡ್ತಾರೆ. ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಚಿತ್ರರಂಗದ ಶೋಮನ್ ರಾಜ್ ಕಪೂರ್ ಅವರನ್ನು ನಿರ್ದೇಶಿಸುವಂಥ ಒಂದು ಸೌಭಾಗ್ಯ ಮನಮೋಹನ್ ದೇಸಾಯಿ ಅವರಿಗೆ ಸಿಗುತ್ತೆ. ಅದು ಛಲಿಯಾ ಚಿತ್ರದ ಮೂಲಕ. ಛಲಿಯಾ ಮೇರಾ ನಾಮ್, ಛಲಿಯಾ ಮೇರಾ ನಾಮ್, ಹಿಂದೂ ಮುಸ್ಲಿಂ ಕ್ರೈಸ್ತ ಈಸಾಯಿ ಸಬ್ಕೋ ಮೇರಾ ಸಲಾಂ. ಈ ಗೀತೆ ಆ ಚಿತ್ರದಲ್ಲಿ ರಾಜ್ ಕಪೂರ್ ಅವರ ಮೇಲೆ ಚಿತ್ರಿತವಾಗಿದೆ. ಆ ದಿನಗಳಲ್ಲಿ ಭಾರತ ವಿಭಜನೆಯಾದ ಮೇಲೆ ಸ್ವಾತಂತ್ರ್ಯೋತ್ತರದಲ್ಲಿ ದೇಶದಲ್ಲಿ ಅಲ್ಲಲ್ಲಿ ಕೋಮು ಗಲಭೆಗಳು ನಡೀತಾ ಇದ್ದಿದ್ದುಂಟು. ಒಂದು ರೀತಿಯಲ್ಲಿ ಚಲನಚಿತ್ರಗಳು ಸಹ ಕೋಮು ಸೌಹಾರ್ದತೆಯನ್ನು ಸಾರುವ ಸಲುವಾಗಿ ಚಿತ್ರದಲ್ಲಿ ಆ ವಿಭಿನ್ನ ಧರ್ಮದವರ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾಯಿದ್ರು. ಅವರೆಲ್ಲ ಹೇಗೆ ಸಹಬಾಳ್ವೆಯನ್ನು ನಡೆಸ್ತಾ ಇದ್ರು ಅನ್ನುವಂಥ ಸನ್ನಿವೇಶಗಳ ಮೂಲಕ ಒಂದು ಉತ್ತಮ ಸಂದೇಶವನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಹಾಡುಗಳಲ್ಲಿ ಕೂಡ ಇಂಥ ಸಾಲುಗಳನ್ನು ಸೃಷ್ಟಿ ಮಾಡ್ತಾಯಿದ್ರು. ನೋಡಿ, ಛಲಿಯಾ ಚಿತ್ರದಲ್ಲಿ ತಮ್ಮ ಮೊದಲನೇ ಚಿತ್ರದಲ್ಲೇ ಇಂಥದ್ದೊಂದು ಹಾಡನ್ನು ಮನಮೋಹನ್ ದೇಸಾಯಿ ಅವರು ಬಳಸ್ತಾರೆ. ಮುಂದೆ ಅವರ ಅನೇಕ ಚಿತ್ರಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಅಮರ್ ಅಕ್ಬರ್ ಆಂಥೋಣಿ, ಆ ಚಿತ್ರದಲ್ಲಿ ಒಂದೇ ತಾಯಿಗೆ ಹುಟ್ಟಿದಂಥ ಮೂರು ಜನ ಮಕ್ಕಳು ಬೇರೆ ಬೇರೆ ಧರ್ಮದವರ ಬಳಿ ಬೆಳೆದು ಮುಂದೆ ಹೇಗೆ ಒಂದಾಗ್ತಾರೆ ಅನ್ನುವಂಥ ಒಂದು ಕಥಾನಕವನ್ನು ಕಟ್ಟಿಕೊಡ್ತಾರೆ. ಆ ಚಿತ್ರದ ಮೂಲಕ ಹಿಂದಿ ಚಿತ್ರರಂಗದ ಈ ಮಸಾಲೆ ಚಿತ್ರಗಳ ಯುಗದ ಒಂದು ಭಾಷ್ಯವನ್ನೇ ಬೇರೆ ರೀತಿಯಲ್ಲಿ ಬರೀತಾರೆ. ಛಲಿಯ ಚಿತ್ರ ದೊಡ್ಡ ಯಶಸ್ಸನ್ನೇನು ಕಾಣೋದಿಲ್ಲ. ಅದಾದ ಮೇಲೆ ರಾಜ್ ಕಪೂರ್ ಅವರ ಸೋದರ ಶಮ್ಮಿ ಕಪೂರ್ ಅವರ ನಾಯಕತ್ವದಲ್ಲಿ ಬ್ಲಫ್ ಮಾಸ್ಟರ್ ಹಾಗೂ ಬದ್ತಮೀಜ್ ಎನ್ನುವ ಚಿತ್ರಗಳನ್ನು ಮನಮೋಹನ್ ದೇಸಾಯಿ ಅವರು ನಿರ್ದೇಶನ ಮಾಡ್ತಾರೆ. ಇದೇ ರೀತಿಯಾಗಿ ಅವರ ಚಿತ್ರಜೀವನ ನಡೀತಾ ಇರುತ್ತೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ನಂತರ ರಾಜೇಶ್ ಖನ್ನಾ ಅವರು ಸೂಪರ್ ಸ್ಟಾರ್ ಆಗುವಲ್ಲಿ ಆ ಹದಿನೇಳು ಚಿತ್ರಗಳು ಕಾರಣವಾಗ್ತವಲ್ಲ, ಅಲ್ಲಿ ಎರಡು ಚಿತ್ರಗಳನ್ನು ಮನಮೋಹನ್ ದೇಸಾಯಿ ಅವರು ನಿರ್ದೇಶನ ಮಾಡ್ತಾರೆ. ಒಂದು ರೋಟಿ, ಮತ್ತೊಂದು ಸಚ್ಚಾ ಝೂಟ. ಸಚ್ಚಾ ಝೂಟ ಚಿತ್ರದಲ್ಲಿ ರಾಜೇಶ್ ಖನ್ನಾ ಅವರು ದ್ವಿಪಾತ್ರದಲ್ಲಿ ಕಾಣಿಸ್ಕೊಂಡು ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಕೂಡ ಗಳಿಸ್ತಾರೆ. ಮನಮೋಹನ್ ದೇಸಾಯಿ ಅವರು ನಿರ್ದೇಶನ ಮಾಡಿರೋದು ಕೇವಲ ಹತ್ತೊಂಬತ್ತು ಇಪ್ಪತ್ತು ಚಿತ್ರಗಳನ್ನು ಮಾತ್ರ. ನೋಡಿ, ಇದರಲ್ಲಿ ಅವರು ಹಿಂದಿ ಚಿತ್ರರಂಗದ ರಾಜ್ ಕಪೂರ್ ಅವರಿಂದ ಹಿಡಿದು ಶಮ್ಮಿ ಕಪೂರ್, ರಾಜೇಶ್ ಖನ್ನಾ, ಬಿಶ್ವಜಿತ್, ರಣಧೀರ್ ಕಪೂರ್, ಶತ್ರುಘ್ನ ಸಿನ್ಹಾ, ಜಿತೇಂದ್ರ, ಧರ್ಮೇಂದ್ರ ಹೀಗೆ ಅನೇಕ ನಾಯಕರ ಚಿತ್ರಗಳನ್ನು ತೆರೆಗೆ ತಂದಿದ್ದಾರೆ. ಸಾಮಾನ್ಯವಾಗಿ ಈ ಎಲ್ಲ ನಾಯಕರಿಗೂ ಅವರು ಎರಡೆರಡು ಚಿತ್ರಗಳನ್ನು ಹೆಚ್ಚಾಗಿ ನಿರ್ದೇಶನ ಮಾಡಿರುವಂಥ ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಇದೆ. ಆದರೆ ಪರ್ವರೀಶ್ ಚಿತ್ರದ ನಂತರ ಅವರು amitabhbachchan ಅವರ ಚಿತ್ರ ಜೀವನದ ಒಂದು ಅವಿಭಾಜ್ಯ ಅಂಗವಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಗೆ ಬಂದಂಥ ಪರ್ವರೀಶ್ನಿಂದ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಗೆ ಬಂದ ಗಂಗಾ ಜಮುನಾ ಸರಸ್ವತಿ ಈ ಚಿತ್ರದವರೆಗೆ amitabhbachchan ಅವರ ಎಂಟು ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಪರ್ವರೀಶ್, ಅಮರ್ ಅಕ್ಬರ್ ಆಂಥೋಣಿ, ಸುಹಾಗ್, ನಸೀಬ್, ದೇಶ್ ಪ್ರೇಮಿ, ಕೂಲಿ, ಮರ್ದ್ ಹಾಗೂ ಗಂಗಾ ಜಮುನಾ ಸರಸ್ವತಿ ಆ ಎಂಟು ಚಿತ್ರಗಳು. ಇವುಗಳಲ್ಲಿ ಬಹುತೇಕ ಚಿತ್ರಗಳು ಯಶಸ್ಸನ್ನು ಕಾಣುತ್ತೆ. ಆದರೆ ಗಂಗಾ ಜಮುನಾ ಸರಸ್ವತಿ ಚಿತ್ರ ಸೋಲನ್ನು ಅನುಭವಿಸುತ್ತೆ. ಇನ್ನು ಕೂಲಿ ಚಿತ್ರದ ಸಂದರ್ಭದಲ್ಲಿ amitabhbachchan ಅವರು ಗಾಯಗೊಂಡಿದ್ದು, ಅದರಿಂದಾಗಿ ಆ ಚಿತ್ರದ ಮೇಲೆ ಪರಿಣಾಮವಾಗಿದ್ದು, ಹೀಗೆ ಕೆಲವು ಚಿತ್ರಗಳು ಬೇರೆ ಬೇರೆ ಕಾರಣಗಳಿಂದ ದೊಡ್ಡ ಯಶಸ್ಸನ್ನು ಗಳಿಸದೇ ಇರಬಹುದು. ಆದರೆ ಅಮರ್ ಅಕ್ಬರ್ ಆಂಥೋಣಿ ಅಂತ ಚಿತ್ರ ಗಳಿಸಿದ ಯಶಸ್ಸನ್ನು ನಾವು ಮರೆಯೋ ಹಾಗೆ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಚಿತ್ರಜೀವನ ಆರಂಭವಾದ ಮೇಲೆ ಮನಮೋಹನ್ ದೇಸಾಯಿ ಅವರು ಜೀವನ್ ಪ್ರಭಾ ದೇಸಾಯಿ ಅವರನ್ನು ಮದುವೆ ಆಗ್ತಾರೆ. ಜೀವನ್ ಪ್ರಭಾ ಗಾಂಧಿ ಅವರ ಮೊದಲ ಹೆಸರು. ಮನಮೋಹನ್ ದೇಸಾಯಿ ಅವರನ್ನು ಮದುವೆ ಆದ ಮೇಲೆ ಅವರು ಜೀವನ್ ಪ್ರಭಾ ದೇಸಾಯಿ ಅವರಾಗ್ತಾರೆ. ಅವರು ಕೂಡ ಗಂಡನ ಜೊತೆ ಚಿತ್ರಜೀವನದಲ್ಲಿ ಹೆಜ್ಜೆಯನ್ನು ಹಾಕ್ತಾರೆ. ಅಮರ್ ಅಕ್ಬರ್ ಆಂಥೋಣಿ ಚಿತ್ರದ ಕಥೆಯನ್ನು ಕೂಡ ಅವರೇ ಬರೆದಿದ್ದು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಪ್ರಕಾಶ್ ಮೆಹ್ರಾ ಅವರು amitabhbachchan ಅವರ ಜಂಜೀರ್ ಚಿತ್ರವನ್ನು ನಿರ್ಮಾಣ ಮಾಡುವುದರ ಜೊತೆಗೆ amitabhbachchan ಅವರ ಚಿತ್ರಜೀವನ ಬೇರೆಯದೇ ಒಂದು ಮಗ್ಗುಲಿಗೆ ಸಾಗಿರೋದನ್ನು ನಾವು ಈಗಾಗಲೇ ನಮ್ಮ ಸಂಚಿಕೆಯಲ್ಲಿ ಹೇಳಿದ್ದೀವಿ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಮರ್ ಅಕ್ಬರ್ ಆಂಥೋಣಿ ಚಿತ್ರದ ಮೂಲಕ ಅದು ಮತ್ತೊಂದು ಮಜಲನ್ನು ಏರುತ್ತೆ. ಅದ್ಭುತವಾದ ಯಶಸ್ಸನ್ನು ಗಳಿಸಿದ ಈ ಚಿತ್ರದ ನಿರ್ಮಾಣದ ಹಿಂದೆ ಕೂಡ ಸ್ವಾರಸ್ಯಕರವಾದ ಕಥೆಗಳಿದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ವಿಶದವಾಗಿ ಹೇಳ್ತೀನಿ. ಆದರೆ ಈ ಚಿತ್ರ ಯಶಸ್ಸನ್ನು ಕಂಡ ಆ ವರ್ಷದಲ್ಲೇ ಮನಮೋಹನ್ ದೇಸಾಯಿ ಅವರು ತಮ್ಮ ಪತ್ನಿ ಜೀವನ್ ಪ್ರಭಾ ದೇಸಾಯಿ ಅವರನ್ನು ಕಳ್ಕೋಬೇಕಾಗತ್ತೆ. ಮನಮೋಹನ್ ದೇಸಾಯಿ ಹಾಗೂ ಜೀವನ್ ಪ್ರಭಾ ದೇಸಾಯಿ ಅವರಿಗೆ ಒಬ್ಬ ಮಗ, ಆತನ ಹೆಸರು ಕೇತನ್ ದೇಸಾಯಿ. ಅವರೂ ಕೂಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ತಮ್ಮ ಮಗ ಚಿತ್ರರಂಗದಲ್ಲಿ ಎತ್ತರವನ್ನು ಏರಲಿ ಅನ್ನುವ ಕಾರಣಕ್ಕಾಗಿ ಮನಮೋಹನ್ ದೇಸಾಯಿ ಅವರು ನಿರ್ದೇಶನವನ್ನು ಬಿಟ್ಟು ಕೇವಲ ನಿರ್ಮಾಪಕರಾಗಿ ಆತನಿಂದ ಚಿತ್ರಗಳನ್ನು ನಿರ್ದೇಶನ ಮಾಡಿಸಿದ್ದಾರೆ ಅನ್ನುವಂಥ ಒಂದು ಮಾತು ಕೂಡ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೂಫಾನ್, ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅನ್ಮೋಲ್ ಈ ಚಿತ್ರಗಳಿಗೆ ಮನಮೋಹನ್ ದೇಸಾಯಿ ಅವರು ಕೇವಲ ನಿರ್ಮಾಪಕರಾಗಿದ್ದಾರೆ. ಕೇತನ್ ದೇಸಾಯಿ ಅವರು ಆ ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪರ್ವರೀಶ್ ಚಿತ್ರದ ನಂತರ ಅವರು Amitabh Bachchan ಅವರಿಲ್ಲದ ಎರಡೇ ಎರಡು ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಒಂದು ಚಾಚಾ ಭತೀಜಾ, ಇನ್ನೊಂದು ಧರಮ್ವೀರ್. ಈ ಎರಡು ಚಿತ್ರಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅಮರ್ ಅಕ್ಬರ್ ಆಂಥೋಣಿ ತೆರೆಗೆ ಬಂದ ಮೇಲೆ ಅವರು ಬೇರೆ ಯಾವುದೇ ನಾಯಕ ನಟನ ಜೊತೆ ಕೆಲಸ ಮಾಡಲಿಲ್ಲ. ಕೇವಲ Amitabh Bachchan ಅವರ ಜೊತೆಯಲ್ಲಿಯೇ ಕೆಲಸವನ್ನು ಮಾಡ್ತಾರೆ. Amitabh Bachchan ಹಾಗೂ ಮನಮೋಹನ್ ದೇಸಾಯಿ ಅವರ ಕೆಮಿಸ್ಟ್ರಿ ಯಾವ ಮಟ್ಟಕ್ಕೆ ವರ್ಕೌಟ್ ಆಗಿತ್ತು ಅಂದರೆ, ಆ ಇಬ್ಬರ ಕಾಂಬಿನೇಷನ್ನ ಯಾವುದೇ ಒಂದು ಚಿತ್ರ ಸೆಟ್ ಏರಿದ ಕೂಡಲೇ ಹಂಚಿಕೆದಾರರು ಮುಗಿಬಿದ್ದು ಕೇಳಿದ ಬೆಲೆಗೆ ಆ ಚಿತ್ರವನ್ನು ಕೊಂಡ್ಕೋತಾ ಇದ್ರಂತೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಹತ್ತು ವರ್ಷಗಳ ಕಾಲ ಈ ಒಂದು ಜಾದು ನಡೆಯುತ್ತೆ. ಆದರೆ ಬರ್ತಾ ಬರ್ತಾ ಈ ಒಂದು ಕಾಂಬಿನೇಷನ್ನ ಚಿತ್ರಗಳಿಗೂ ಸಹ ಹಂಚಿಕೆದಾರರು ಮುಖವನ್ನು ತಿರುಗಿಸಿದಾಗ ಈ ಇಬ್ಬರೂ ದಿಗ್ಗಜರು ಪರಸ್ಪರ ಸ್ನೇಹಪೂರ್ವಕವಾಗಿಯೇ ದೂರವಾಗ್ತಾರೆ. ಮುಂದೆ ತಮ್ಮ ಮಗ ಕೇತನ್ ದೇಸಾಯಿಯವರ ನಿರ್ದೇಶನದಲ್ಲಿ ತಾವು ನಿರ್ಮಾಪಕರಾಗಿ ಮನಮೋಹನ್ ದೇಸಾಯಿಯವರು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ಆದರೆ ಅವು ಕೂಡ ಹೇಳಿಕೊಳ್ಳುವಂಥ ಯಶಸ್ಸನ್ನು ಗಳಿಸಲಿಲ್ಲ. ಈ ಕೇತನ್ ದೇಸಾಯಿಯವರು ಮದುವೆಯಾಗಿರೋದು ಹಿಂದೊಮ್ಮೆ ಮನಮೋಹನ್ ದೇಸಾಯಿಯವರು ನಿರ್ದೇಶಿಸಿದಂಥ ಕಪೂರ್ ಕುಟುಂಬದ ಕುಡಿ ಶಮ್ಮಿ ಕಪೂರ್ ಹಾಗೂ ಗೀತಾ ಬಾಲಿಯವರ ಮಗಳಾದ ಕಂಚನ್ ಕಪೂರ್ ಅವರನ್ನು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಮ್ಮ ಪತ್ನಿಯನ್ನು ಕಳೆದುಕೊಂಡು ಏಕಾಂಗಿಯಾದಂಥ ಮನಮೋಹನ್ ದೇಸಾಯಿಯವರು ಚಲನಚಿತ್ರಗಳಲ್ಲಿ ತೊಡಗಿಕೊಂಡೇ ತಮ್ಮ ಆ ಏಕಾಂತವನ್ನು ಮರೀತಾರೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರ ಜೀವನದಲ್ಲಿ ಮತ್ತೊಬ್ಬ ಮಹಿಳೆ ಪ್ರವೇಶ ಪಡಿತಾಳೆ. ಆಕೆ ಹಿಂದಿ ಚಿತ್ರರಂಗದ ಒಬ್ಬ ಹಿರಿಯ ಕಲಾವಿದೆ ನಂದಾ ಅವರು. ಮನಮೋಹನ್ ದೇಸಾಯಿ ಅವರಿಗಿಂತ ಎರಡು ವರ್ಷ ಕಿರಿಯರಾದ ನಂದಾ ಅವರು ಕೂಡ ಅಲ್ಲಿಯವರೆಗೂ ಅವಿವಾಹಿತರಾಗಿರ್ತಾರೆ. ತಮ್ಮ ತಾರಾ ಮಿತ್ರೆಯರ ಒಂದು ಆಗ್ರಹದಿಂದಾಗಿ ಅವರು ಮನಮೋಹನ್ ದೇಸಾಯಿ ಅವರ ಜೊತೆಯಲ್ಲಿ ಒಡನಾಟವನ್ನು ಇಟ್ಕೋತಾರೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಎರಡೇ ವರ್ಷಗಳ ಕಾಲ ಅವರ ಈ ಒಡನಾಟ ಇದ್ದದ್ದು. ಯಾಕೆಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿ ಮಾರ್ಚ್ ಒಂದನೇ ತಾರೀಕು ಮನಮೋಹನ್ ದೇಸಾಯಿ ಅವರು ನಿಗೂಢವಾಗಿ ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಅಲ್ಲಿಂದ ಮುಂದೆ ನಂದಾ ಅವರು ಅವಿವಾಹಿತರಾಗಿಯೇ ಉಳಿತಾರೆ. ನೋಡಿ, ಮನಮೋಹನ್ ದೇಸಾಯಿ ಅವರು ಮುಂಬೈನ ಮಧ್ಯಮ ವರ್ಗದ ಪ್ರದೇಶದಲ್ಲಿ ಸಾಮಾನ್ಯರಂತೆ ಬದುಕುವುದಕ್ಕೆ ಇಷ್ಟಪಡ್ತಾ ಇದ್ರು. ಆದರೆ ಚಿತ್ರರಂಗದಲ್ಲಿ ಅವರು ದೊಡ್ಡ ನಿರ್ದೇಶಕರಾದ ಮೇಲೆ ಗಿರಿಗಾಂವ್ನಲ್ಲಿ ಒಂದು ಸುಸಜ್ಜಿತವಾದಂಥ ಫ್ಲಾಟನ್ನು ಕೊಂಡ್ಕೊಂಡಿರ್ತಾರೆ. ಮಾರ್ಚ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿ ಮನಮೋಹನ್ ದೇಸಾಯಿ ಅವರು ತಮ್ಮ ಗಿರಿಗಾಂವ್ನ ಆ ಬಂಗಲೆಯ ಟೆರೇಸ್ ಮೇಲೆ ನಿಂತಿರ್ತಾರೆ. ಅಲ್ಲಿ ಬಾಲ್ಕನಿಗೆ ಸೇಫ್ಟಿ ಗ್ರಿಲ್ಗಳನ್ನು ಹಾಕಿರ್ತಾರೆ. ಸಹಜವಾಗಿ ಆ ಗ್ರಿಲ್ ಗಟ್ಟಿಯಾಗಿರುತ್ತೆ ಅನ್ನುವ ಒಂದು ನಂಬಿಕೆಯೊಂದಿಗೆ ಆ ಗ್ರಿಲ್ಲಿಗೆ ಒರಗಿಕೊಂಡು ನಿಂತ್ಕೋತಾರೆ. ಆದರೆ ಅದು ಆಧಾರ ಸರಿಯಾಗಿ ಇಲ್ಲದೇ ಇದ್ದಿದ್ದರಿಂದಾಗಿ ಮನಮೋಹನ್ ದೇಸಾಯಿ ಅವರು ಆಯ ತಪ್ಪಿ ಕೆಳಗೆ ಬಿದ್ದು ತಕ್ಷಣ ಮರಣವನ್ನು ಅಪ್ತಾರೆ. ಅವರ ಮರಣದ ಹಿಂದೆ ಕೂಡ ಸಾಕಷ್ಟು ನಿಗೂಢವಾದ ಅಂಶಗಳಿವೆ. ಯಾಕೆಂದರೆ ಸುಸಜ್ಜಿತವಾದಂಥ ಒಂದು ಬಂಗಲೆಯಲ್ಲಿ ಆ ಬಾಲ್ಕನಿಯಲ್ಲಿ ಫಿಕ್ಸ್ ಮಾಡಿದಂಥ ಗ್ರಿಲ್ಗಳು ಗಟ್ಟಿಮುಟ್ಟಾಗೇ ಇರ್ತವೆ. ಅವು ಯಾಕೆ ಆ ರೀತಿ ಸಡಿಲವಾಗಿದ್ವು? ಮನಮೋಹನ್ ದೇಸಾಯಿ ಅವರು ಅದಕ್ಕೆ ಒರಗಬೇಕು ಅಂದರೆ ಅದು ಗಟ್ಟಿಯಾಗಿದೆ ಅನ್ನುವ ನಂಬಿಕೆಯಿಂದಲೇ ಒರಗ್ಕೊಂಡಿರ್ತಾರೆ. ಅಂದರೆ ಅದು ಸಡಿಲವಾಗಿದ್ದು ಅವರಿಗೆ ಗೊತ್ತಿರೋದಿಲ್ಲ. ಹೀಗಾಗಿ ಅದು ಆಕಸ್ಮಿಕವಾಗಿ ಸಂಭವಿಸಿದಂಥ ಒಂದು ಅಪಘಾತವ ಅಥವಾ ತಮ್ಮ ಮಗನನ್ನು ಚಿತ್ರರಂಗದಲ್ಲಿ ಪ್ರವರ್ಧಮಾನಕ್ಕೆ ತರಬೇಕು ಅಂತ ಹೇಳಿ ತಾವು ನಿರ್ದೇಶನದಿಂದ ಹಿಂದೆ ಸರಿದು ಮಗನನ್ನು ನಿರ್ದೇಶನಕ್ಕೆ ಹಚ್ಚಿದರೂ ಕೂಡ ಆ ಚಿತ್ರಗಳು ಅಷ್ಟೊಂದು ಯಶಸ್ವಿ ಆಗದೇ ಇದ್ದಿದ್ದರಿಂದಾಗಿ ಮನಮೋಹನ್ ದೇಸಾಯಿ ಅವರು ಬೇಸತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರ, ಅಥವಾ ಹಿಂದಿ ಚಿತ್ರರಂಗದಲ್ಲಿ ಅವರ ಒಂದು ಅಭಿವೃದ್ಧಿಯನ್ನು ಏಳಿಗೆಯನ್ನು ಸಹಿಸಲಾರದೆ ಯಾರಾದರೂ ಅವರನ್ನು ಕೊಲೆ ಮಾಡಿದ್ರ? ಈ ಪ್ರಶ್ನೆಗಳಿಗೆ ಇವತ್ತಿಗೂ ಉತ್ತರವಿಲ್ಲ. ಮನಮೋಹನ್ ದೇಸಾಯಿ ಅವರದ್ದು ಆಕಸ್ಮಿಕ ಸಾವು ಅಂತಲೇ ದಾಖಲಾಗಿದೆ. ನೋಡಿ, amitabhbachchan ಅವರ ಚಿತ್ರಜೀವನಕ್ಕೆ ಒಂದು ತಿರುವನ್ನು ನೀಡಿದಂಥ ಜಂಜೀರ್ ಚಿತ್ರದ ನಿರ್ಮಾಣದ ಹಿಂದೆ ಇದ್ದಂಥ ಸ್ವಾರಸ್ಯಕರವಾದ ಘಟನೆಗಳನ್ನು ಹಿಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇವತ್ತು ಮನಮೋಹನ್ ದೇಸಾಯಿ ಅವರ ಚಿತ್ರಜೀವನದ ಈ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮನಮೋಹನ್ ದೇಸಾಯಿ ಅವರು ಹಿಂದಿ ಚಿತ್ರರಂಗಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸಿದಂಥ ಅಮರ್ ಅಕ್ಬರ್ ಆಂಥೋಣಿ ಚಿತ್ರದ ನಿರ್ಮಾಣದ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳಿ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.